Hi friends, ನಾ ಎಲ್ಲಿಗೆ ಹೊಂಟಿನಿ ಅಂದ್ರೆ ಇವತ್ತ ಇಂಪಾರ್ಟೆಂಟ್ ಕೆಲ್ಸದ ಮ್ಯಾಗ ಹೊರಗೆ ಹೊಂಟಿನಿ. ಅದು ಏನಂತ ನಿಮಗೆ ಮುಂದೆ ಗೊತ್ತಾಕೈತಿ. ನೀವು ಯಾರ ಕೆಲಸ ಇದ್ದವ್ರು ಕೆಲಸ ಮಾಡ್ರಿ, ಕೆಲಸ ಇಲ್ದವ್ರು Kadak Huliya YouTube channel ಒಳಗ ನಾನು ವಿಡಿಯೋ ನೋಡ್ರಿ. Bye friends.
ನಾನು ನಿಮ್ಮೂರಿನ ಗರಿಮೆ ಹುಡುಗಿಯರ ಮನಸ್ಸಕ್ಕದ್ದ ಚೋರ,
ಹಿರಿಮೆ, ಆಂಟಿಗಳ ಮನಸ್ಸಗದ್ದ ಚೋರ.
ಯವ್ವಾ, ಸಂಗಸರ್ ಇದ್ದಂಗ ಅದಾನ. ನಾ ಹೊಕ್ಕೇನಿ ಯವ್ವ.
ಅಪ್ಪಾಜಿ.
ಪುನಃ ಮರ್ಯಾದೆ ಕಳೆದಿಯಲ್ಲ ನೀನು, ಅಪ್ರಯೋಜಕ. ಇವನ್ನ ಮಿನಿ ಸಾಲ ಕೊಟ್ಟಿಯಲ್ಲ ನೀನು ಅವನ. ಥು, ಈ ಜನ್ಮದಲ್ಲಿ ಇಬ್ರು ಉದ್ಧಾರ ಆಗೋದಿಲ್ಲ.
ಅಪ್ಪಾಜಿ, ಡ್ಯಾಡಿ.
ಏ ಹುಡುಗಿ.
ಯಾರ್ ಬೇಕ್ರಿ ಅಂಕಲ್?
ಅಂಕಲ ಯಾರ ರವಿ ಅಂಕಲ್?
ನೀವೇ ರೀ ಅಂಕಲ್.
ನೀವು ನಾವು ಜರ ಕರ್ರಗದಿನ ಅಂತ ಹೇಳಿ ಊರಾಗಿರೋ ಹುಡುಗಿಯರೆಲ್ಲ ನನಗೆ ಅಂಕಲ್ ಅಂಕಲ್ ಅನ್ನತ್ಬಿಟ್ರ.
ನಾ ಅಂದ್ರೆ ನಿಮ್ಗೆ ಇಷ್ಟ ಅನ್ರಿ?
ಹ್ಞೂ ರೀ, ನಿಮ್ಮನ್ನ ವಾರಿಗನ್ನಿಲ್ಲಿ ನೋಡೇ ಇಷ್ಟಪಟ್ಟೇನ್ರಿ.
ಯಾಕ್ರಿ? ನಿಮ್ಮ ಮ್ಯಾಳಗನ್ನದ ಅನ್ರಿ? ಹೌದು ಅಲ್ಲಿ ತಮ್ಮ, ಇನ್ ಮ್ಯಾಲಿಂದ ಇನ್ಸ್ಟಾಗ್ರಾಮ್ ಫಾಲೋವರ್ ಜಾಸ್ತಿ ಆಗ್ಬೇಕಂದ್ರ ಒಂದು ಕೆಲಸ ಹೇಳ್ತೀನಿ ಕೇಳ. ಏನಿಲ್ಲ, ಅಂಗಿ ಚಡ್ಡಿ ಬಿಚ್ಚಿ ನಿಕ್ಕರ್ ಮೇಲೆ ಡ್ಯಾನ್ಸ್ ಮಾಡಿದ್ ವಿಡಿಯೋ ಅಪ್ಲೋಡ್ ಮಾಡು, ಪಕ್ಕಾ ಫೇಮಸ್ ಅಕ್ಕಿ ನೀನು.
ಹೋಗೋ ಮರೆ, ಹಂಗ್ ಮಾಡಿದ್ರ ಮಂದಿ ಅನ್ ಸುಮ್ಮರ್ತಾರನ?
ನಾ ಸುಳ್ಳು ಹೇಳಿದ್ರ ಬೇಕಾದ್ರ ಇನ್ಸ್ಟಾಗ್ರಾಮ್ ಹಿಸ್ಟ್ರಿ ತೆಗೆದ್ ನೋಡು. ಯಾರೆಲ್ಲ ಅಂಗಿ ಚಡ್ಡಿ ಬಿಚ್ಚಿ ಡ್ಯಾನ್ಸ್ ಮಾಡಿ ಅಪ್ಲೋಡ್ ಮಾಡ್ಯಾರ ನೋಡು, ಅವ್ರು ಎಷ್ಟೋ ಮಂದಿ ಫೇಮಸ್ ಆಗ್ಯಾರ ಮಗನ.
ಹೌದಾ? ಇಲ್ಲಿ ಯಾರು ಬರಂಗಿಲ್ಲ?
ಬರಂಗಿಲ್ಲ.
ಹಂಗಂದ್ರ ನೋಡಿಲಿ, ನಾನು ಇದನ್ ತಗೊಂಡ ಸಾಯ್ತೇನೆ.
ನಾನು ಈ ಹಗ್ಗ ತಗೊಂಡು ಉರ್ಲಕ್ ಹೋಗ್ತಾ ನನಗ.
ಹಂಗಂದ್ರ ನಾನು ರೊಕ್ಕ ಕೊಡಕ್ ಆಗಂಗಿಲ್ಲ. ಹೋಗ, ಏನ್ ಮಾಡ್ತೀಯ ಮಾಡು.
ಬೇ ಬೇ, ಏನ್ ಮಾಡಕತ್ತಿ ಬೇ? ಇವ್ ನಾವು ಮಂದಿ ಹಂಗ ಕರೀತಾರ, ನಾ ಸಂಘ ಸಾಲ ತುಂಬ್ಕೊಳ್ಳೋದಿನಿ. ಹುಚ್ಚಿ ಹಂಗ ಕರಿಬಾರ ಸುಮಿರ್ರಿ.
ಬಾ.